ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅಲ್ಲ, ಅದಲ್ಲ ಕ್ವಾಂಟಿಟಿ ನಾ ಹೇಳೋದು, ಸೇಮ್ ಕ್ವಾಂಟಿಟಿ ಜಾಸ್ತಿ, ಅದೇ ಪೈಪ್, ಅದೇ ನೀರು ಮೊದಲಿದ್ದಲ್ಲ. ಈ ಕೆರೆ ಆದ್ಮೇಲೆ ನಾಯಕ್ ಸಾಹೇಬರು, ನಾವು ನಮ್ಮ ಕಾರ್ಯಕರ್ತರು ಜೊತೆ ಕೆರೆಯಲ್ಲಿ ಏನು ನೀರು ಇದೆಯೋ ಇಲ್ವೋ, ಮಾನವಿಗೆ ನೀರು ಸರಬರಾಜು ಆಗ್ತಾ ಇಲ್ಲ. 7 ದಿನ 8 ದಿನಕ್ಕೊಮ್ಮೆ ನೀರು ಸರಬರಾಜು ಆಗ್ತಾ ಇದೆ. ವಾಸ್ತವ ಸ್ಥಿತಿ ಏನು ಅಂತ ನೋಡೋಕಂತ ಇಲ್ಲಿ ಬಂದಿದ್ವಿ ನಾವು. ಖಂಡಿತವಾಗಿ ಕೂಡ ಇಲ್ಲಿ ವಾತಾವರಣ ನೋಡಿದಾಗ ಇಲ್ಲಿ ನೀರು ಸಾಕಷ್ಟಿದೆ. ಆದರೆ ಪುರಸಭೆ ಅಧಿಕಾರಿಗಳಿಗಾಗಲಿ ಜನಪ್ರತಿನಿಧಿಗಳಿಗಾಗಲಿ ಇಲ್ಲಿ ನೀರು ಕೊಡೋಂಥ ಒಂದು ಇಚ್ಛಾಶಕ್ತಿ ಇಲ್ಲ. ಇಲ್ಲಿ ನೀರು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲದೆ ಇರುವುದರಿಂದ ಇವತ್ತು ಮಾನ್ವಿ ಪಟ್ಟಣದಲ್ಲಿ ಏನಾಗಿದೆ ಅಂದರೆ ಜನ ಖಾಲಿ ಆಗ್ತಾ ಇದ್ದಾರೆ, ಗುಳೆ ಹೋಗ್ತಾ ಇದ್ದಾರೆ ನೀರಿಗಾಗಿ. ಇದು ಆಶ್ಚರ್ಯಕರ ಸಂಗತಿ ಇದು. ಯಾಕಂದರೆ ಬೇರೆ ಬೇರೆ ಒಟ್ಟಿಗೆ ಅನ್ನ ಇಲ್ಲ ಅಂತಲ್ಲ ಅಥವಾ ದುಡ್ಡಿಲ್ಲ ಅಂತಲ್ಲ, ನೀರು ಬರ್ತಾ ಇಲ್ಲ, ದುಡ್ಡು ಕೊಟ್ಟರು ಕೂಡ ನೀರಿಲ್ಲ ಅಂತೇಳಿ ಇವತ್ತು ಮನೆಗಳು ಮಾರಾಟಕ್ಕಿಟ್ಟಿದ್ದಾರೆ ಹೆಂಗ್ ಬೇಕಂಗ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದ್ರೆ ಶಾಸಕರಾಗಲಿ ಸಚಿವರಾಗಲಿ ಅವರಿಗೆ ನಾನು ಒಂದೇ ಒಂದು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು ಇದು ಪುರಸಭೆ ಅಲ್ಲ, ಪಟ್ಟಣ ಪಂಚಾಯತಿ ಮಾಡ್ತಾರೆ ಇದನ್ನು, ನಗರಸಭೆ ಅಲ್ಲ, ಪಟ್ಟಣ ಪಂಚಾಯತಿ ಮಾಡಿ ಒಂದು ದೊಡ್ಡ ಕೊಡುಗೆ ಕೊಡ್ತಾರೆ ಇವರು ಈ ಜನ್ಮದಲ್ಲಿ. ದಯವಿಟ್ಟು ನಾನು ಅವ್ರಿಗೆ ಹೇಳೋದಿಷ್ಟೇ, ಮಾನ್ವಿ ನಗರದ ಎಲ್ಲ ಕಡೆ ಎಲ್ಲ ಏರಿಯಾಗಳನ್ನು ಒಂದೇ ರೀತಿಯಾಗಿ ಪರಿಗಣಿಸಿ ಶೀಘ್ರದಲ್ಲೇ ಕೂಡಲೇ ಈಗಲಾದರೂ ಜನ ಎಚ್ಚೆತ್ಕೊಂಡಾರ, ಜನ ತಿರುಗಿ ಬೀಳೋದ್ರೊಳಗೆ ನೀವು ಇದನ್ನು ಸರಿಪಡಿಸ್ಬೇಕಂತೇಳಿ ನಾನು ಅವರಿಗೆ ಒಂದು ಈ ಮೂಲಕ ವಿನಂತಿ ಮಾಡ್ಕೊಂತೀನಿ. ಜನರ ಮುಖಾಂತರ ಸಾರ್ವಜನಿಕರ ಒಂದು ಪರವಾಗಿ ಕೂಡ ನಾನು ಅವರಿಗೆ ಈ ಮನವಿ ಮಾಡ್ತೀನಿ ನಾನು.
ಅಲ್ಲ ಸರ್, ಈ ರೀತಿ ದುರಾಡಳಿತಕ್ಕೆ ಕಾರಣ ಯಾರು ಸರ್? ಇಲ್ಲಿರ್ತಕ್ಕಂಥದ್ದು ಆಡಳಿತ ವ್ಯವಸ್ಥೆ ಹೆಂಗಿದೆ?
ಇಲ್ಲಿರ್ತಕ್ಕಂಥ ಆಡಳಿತ ವ್ಯವಸ್ಥೆಗೆ ಹಿಡಿತ ಇಲ್ಲ. ಜನಪ್ರತಿನಿಧಿಗಳಿಗೆ ಹಿಡಿತಿದ್ದಾಗ ಅಧಿಕಾರಿಗಳು ಸರಿಯಾಗಿ ಜವಾಬ್ದಾರಿಯಿಂದ ಎಚ್ಚರಿಕೆಯಿಂದ ಕೆಲಸ ಮಾಡ್ತಾರೆ.
ಯಾರು ಸರ್ ಜನಪ್ರತಿನಿಧಿಗಳು?
ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಈಗಾಗಲೇ ಸಾಹೇಬ್ರು ಹೇಳಿದರು, 10 ವರ್ಷ ಬೋಸಾ ಸಾಹೇಬರು ಇಲ್ಲಿ ಶಾಸಕರಾಗಿದ್ದರು. ನಂತರ ಪರಿಷತ್ ಸದಸ್ಯರಾಗಿದ್ದರು. ಆನಂತರ 12 ವರ್ಷ ಹಂಪಯ್ಯ ಸಾವ್ಕಾರ ಅವರು ಇಲ್ಲಿ ಶಾಸಕರಾಗಿ ಸತತವಾಗಿ 25 ವರ್ಷ ಆಡಳಿತ ನಡೆಸಿದ್ದಾರೆ. ಅವರೇ ಇದೇನೋ ಮುಚ್ಚಿಡ್ತಕ್ಕಂಥದ್ದಲ್ಲ, ಮತ್ತು ನಮ್ಮ ಬಾಯಲ್ಲಿ ನಾವು ಹೇಳೋವಂಥದ್ದಲ್ಲ, ಜನರಿಗೆ ಗೊತ್ತದ ಇಲ್ಲಿ 25-30 ವರ್ಷದಿಂದ ಎಷ್ಟು ಜನ ಶಾಸಕರಾಗ್ಯಾರಂತ. 30 ವರ್ಷದಿಂದ ಆದವರು ಇವರೇ ಶಾಸಕರು, ಮತ್ತಾರೂ ಇಲ್ಲ.
ಮತ್ತೆ ಹಿಂಗಾದ್ರೆ ಪರಿಸ್ಥಿತಿ ಹೆಂಗ ಸರ್ ಮುಂದೆ ಜನರ ಪರಿಸ್ಥಿತಿ?
ಹಿಂಗಾದ್ರೆ ಪರಿಸ್ಥಿತಿ ಈಗಲೇ ಜನ ಒಂದು ಮನಸ್ಥಿತಿ ಹೇಗಾಗಿದೆ ಅಂದ್ರೆ, ಮಾನ್ವಿಯಲ್ಲಿ ಏನು ಸಿಗೋದಿಲ್ಲಪ್ಪ, ನಾವು ರಾಯಚೂರನ ಸಿಂಧೂರನ ಹೋಗ್ಬಿಡೋಣ ಅಂತ ಭಾಳ ಮಂದಿ ಮನೆಗಳು ರಾಯಚೂರ ಮಾಡ್ಕೊಂಡಾರ.
ಅಲ್ಲ ಸರ್, ಈ ರೀತಿ ನೀರು ಮಾನವೀಯ ನೀರಿಲ್ಲ ಅಂತೇಳಿ ಮುಂದಿನ ದಿನಗಳಲ್ಲಿ ಹೆಣ್ಣು ಕೂಡ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರ?
ರಾಯಚೂರಿಗೆ ಹೋದ್ರೆ ಹೌದೌದು, ಖಂಡಿತವಾಗಿಯೂ ಕೂಡ ಇಲ್ಲಿ ಏನು ಲಗ್ನನೂ ಆಗೋದಿಲ್ಲ ಇಲ್ಲಿದ್ರೆ, ಅವ್ರಿಗೆ ಗೊತ್ತಾಗ್ಬಿಟ್ಟದ ಜನರಿಗೆ.
ಸರ್, ನಿಮ್ದೊಂದು ಇಚ್ಛಾಶಕ್ತಿ ಮೇರೆಗೆ ಇದು ಶುದ್ಧ ಕುಡಿಯುವ ನೀರಿನ ಘಟಕದ ಬಗ್ಗೆ ಹೋರಾಟ ಮಾಡಿದ್ರಿ, ಅದೇನಾಯ್ತಾ ಸರ್?
ಭಾಳ ದಿವಸಗಳ ಹಿಂದೆ ಇಲ್ಲಿ ಮಾನ್ವಿ ಪಟ್ಟಣದಲ್ಲಿ ಭಾಳಷ್ಟು ಜನ ಏನಪ್ಪ, ನಮ್ಮ ವಾರ್ಡ್ಗಳಿಗೆ ನೀರು ಬರ್ತಾ ಇಲ್ಲ, ನೀರು ಬಂದಿಲ್ಲ, 8 ದಿವ್ಸಕ್ಕೊಂದ್ಸಲ 7 ದಿವ್ಸಕ್ಕೊಂದ್ಸಲ ನೀರು ಬರ್ತಾವಂತ ನಾವು ಸುಮಾರು ಒಂದು ತಿಂಗಳ 1.5 ತಿಂಗಳಿಂದ ಈ ಸುದ್ದಿ ಕೇಳ್ತಾ ಇದ್ದೆ ನಾನು. ನಮ್ಮ ಪಕ್ಷದವರು ಕೂಡ ನೋಡಿ ಈ ರೀತಿ ಐತೆ ನೋಡಪ್ಪ, ಇನ್ಸ್ಪೆಕ್ಷನ್ ಮಾಡ್ರಿ ಅಂತೇಳಿ ನಮ್ಮ ಸುಧಾಕರ್ಗೆ ಕೆ ಮಂಡ್ಯಲ್ಲಿ ಹೇಳಿದೆ ನಾನು. ಇವರು ಒಂದು 2 ಸಲ ಇನ್ಸ್ಪೆಕ್ಷನ್ ಮಾಡಿ ಸಂಬಂಧಪಟ್ಟವರು ಮಾತಾಡಿದ್ರು ಕೂಡ ಅದ್ರ ಬಗ್ಗೆ ಸ್ಪಂದನೆ ಸರಿಯಾಗಿ ಆಗಿಲ್ಲ. ಯಾವುದೇ ವಾರ್ಡ್ಗಳಲ್ಲಿ ಮುನ್ಸಿಪಾಲ್ಟಿ ಸಂಬಂಧಪಟ್ಟವರೇ 7 ದಿವಸ 8 ದಿವಸ ಅವರೇ ಜನರು ಹೇಳೋದಕ್ಕೂ ಇವ್ರಿಗೆ ವ್ಯತ್ಯಾಸ ಇಲ್ಲ, ಇವರು ಅದನ್ನೇ ಹೇಳ್ತಾರೆ. ಮತ್ತು 7 ದಿವಸ 8 ದಿವಸ ನೀರು ಬಿಟ್ಟರೆ ಟ್ಯಾಂಕ್ನಲ್ಲಿ ಸಾಕಷ್ಟು ನೀರಿದೆ. ಇಲ್ಲಿ ನೀರಿನ ಸಮಸ್ಯೆ ಇದ್ದರೆ ಆಗಿಲ್ಲ ಅಂತಲೇ ಹೇಳ್ಬೋದು. ಇಲ್ಲ ಪೈಪ್ಗಳು ದುರಸ್ತಿ ಆಗಿಲ್ಲ ಅಂತಂದ್ರೆ ಏನಾದರೂ ಒಂದು ಸಮಸ್ಯೆ ಇದ್ದರೆ ನೀರು ಕಡಿಮೆ ಮಾಡೋದು, ಸಮಸ್ಯೆನೇ ಇಲ್ಲ ಅಂತ ನೀರು ಬಿಡೋಕ್ಕಾಗಲ್ಲ.
ಅಲ್ಲ ಸರ್, ಏನಂತಂದ್ರೆ ಮಾನ್ವಿ ಪುರಸಭೆಯಲ್ಲಿ ಕೂಡ ದೊಡ್ಡ ಮಟ್ಟದ ಬೃಹತ್ತಾದ ಕೆರೆ ಇದೆ. ಆ ಕೆರೆಯಲ್ಲಿದ್ರು ಕೂಡ ಶುದ್ಧೀಕರಣ ನೀರು ಕೊಡ್ತಾ ಇದೀವಿ 24x7. ಅಂದ್ರೆ ಆ ದಿನದ 24 ಗಂಟೆಯಲ್ಲಿ ಕೂಡ ಮನೆ ಮನೆಗೂ ಕೂಡ ನೀರು ತಲುಪಿಸೋ ಕೆಲಸ ಮಾಡ್ತಾರೆ ಅಂತ ಹೇಳಿ ಇಲ್ಲಿನ ಶಾಸಕರು ಸಚಿವರು ಹೇಳ್ತಾ ಇದಾರೆ. ಎಲ್ಲಿಗೆ ಬಂದಿದೆ ಸರ್ ಮಾನ್ವಿ ದುಸ್ಥಿತಿ?
ಸಚಿವರು ಮತ್ತು ಶಾಸಕರಿಗೆ ಮಾನ್ವಿ ಪಟ್ಟಣದ ಪರಿಸ್ಥಿತಿ ಗೊತ್ತಿಲ್ಲ. ಅವರು ಒಂದು ದಿವಸ ಕೌನ್ಸಿಲರ್ಸ್ನ, ಪುರಸಭೆನ ಮತ್ತು ಸಂಬಂಧಪಟ್ಟ ನಾಗರಿಕರನ್ನ ಕರೆದು ಸಭೆ ಕರೆದಿಲ್ಲ. ಯಾವ್ಯಾವ ವಾರ್ಡ್ಗಳಿಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡಿಲ್ಲ. ನೀರು ಬರ್ತಾವೋ ಇಲ್ಲ ಅಂತ ಯಾರನ್ನ ಕೇಳಿಲ್ಲ. ಇದುವರೆಗೂ ಶಾಸಕರು ಪಟ್ಟಣದ ವಾರ್ಡ್ಗಳಲ್ಲಿ ಒಂದು ದಿವಸ ಆದರೂ ಗಸ್ತಿ ಮಾಡಿಲ್ಲ.
ಯಾರು ಸರ್ ಶಾಸಕರು?
ಶಾಸಕರು ಯಾರು ಇದಾರಲ್ಲ ಅವರು ಹಂಪಯ್ಯ ಸಾವ್ಕಾರ ಅವರು ಒಂದು ದಿವಸ ನಾವು ವಾರ್ಡಿಗೆ ಹೋಗ್ಯಾರ. 15 ವಾರ್ಡಿಗೆ ಇವತ್ತಿಗೂ ನೀರಿಲ್ಲ. ನಾವು ಶಾಸಕ 1994ರಿಂದ 2000 ಇಸ್ವಿವರೆಗೆ ನಾವು ಶಾಸಕರಿದ್ದಾಗ ಮಾತ್ರ ಅವಾಗ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಸಿದ್ದೆ. ಅದು ಆವಾಗಿನ ಕಾಲ 20,000 ಜನಸಂಖ್ಯೆಗೆ ಸಂಬಂಧಪಟ್ಟಂಥದ್ದು. ಅದೇ ಪೈಪ್ ಲೈನ್ ಇಲ್ಲಿವರೆಗೆ ಅದನ್ನೇ ಮಾಡ್ಯಾರ. ಬೋಸರಾಜರು ಅಂಬಾಸಕರು ಬಂದು ಹೊಸ ಪೈಪ್ ಲೈನ್ ಹಾಕಿಲ್ಲ, ದೊಡ್ಡ ಹೊಸ ಪೈಪ್ಗಳು ಹಾಕಿಲ್ಲ. ಅದಕ್ಕೆ ಟಚಿಂಗ್ ಮಾಡ್ತಾ ಇದ್ದಾರೆ ಇನ್ನ.
ಅಲ್ಲ ಸರ್, ಈ ರೀತಿ ಒಂದು ರೀತಿಯಲ್ಲಿ ದುರಾವಸ್ಥೆ ಆದ್ರೆ ಹಾಗೆ ನಗರೀಕರಣ ಆಗೋದು ಯಾವಾಗ? ಮಾನ್ವಿ ವಿಧಾನಸಭೆ ಡೆವಲಪ್ಮೆಂಟ್ ಆಗದಾಗ ಕಡತದಲ್ಲಿ ಮಾತ್ರ ಅಭಿವೃದ್ಧಿ ಆಗಿದೆ, ಆದ್ರೆ ಮಾನ್ವಿ ವಾಸ್ತವ ಚಿತ್ರ ನೋಡಿ ಎಲ್ಲ ದುರ್ನಾತ ಇದೆಯಲ್ಲ.
ದುರ್ನಾತ ಇರ್ತಕ್ಕಂಬುದು ಸತ್ಯವಾದ ಮಾತು. ಅದು ಇವತ್ತು ಮಾನ್ಯ ದುರ್ನಾತ ಆಗಿದೆ. ಇನ್ನು ಗಟಾರಗಳು ಯಾವ ಪರಿಸ್ಥಿತಿ ಆಗುವ ನಾವೆಲ್ಲ ನೋಡಿಲ್ಲ. ಸಿಟಿಗೆ ಹೋಗಿ ನಾಳೆ ನಾವು ಪ್ರವಾಸ ಮಾಡ್ತೀವಿ, ಅಲ್ಲಿ ನೋಡ್ತೀವಿ. ಆದರೆ ಈ ದುರಸ್ತಿಯನ್ನು ಮಾಡ್ಬೇಕಂತಂದ್ರೆ ನಾವೆಲ್ಲರೂ ನಾಗರಿಕರು, ಸಂಘ ಸಂಸ್ಥೆಯವರು, ಜನಪ್ರತಿನಿಧಿಗಳು ಎಲ್ಲರೂ ಸ್ವಲ್ಪ ಕೆಲಸ ಮಾಡಬೇಕು.
ಇದು ನಗರಸಭೆ ಆಗ್ಲಿಕ್ಕೆ ಯೋಗ್ಯ ಇದೇನಾ ಸರ್? ಇನ್ನೊಂದು 27 ವಾರ್ಡ್ಗಳಿಗೆ ನೀರೇ ತಲುಪುವಲ್ದು, ಇದನ್ನ ನಗರಸಭೆಯನ್ನಾಗಿ ಮೇಲ್ದರ್ಜೆಗೆ ಏರಿಸ್ರಿ ಅಂತ ಹೇಳ್ತಾರ, ಏನ್ ಹೇಳ್ತೀರಿ ಸರ್?
ಅದು ನಗರಸಭೆ ಆಗ್ಬೇಕಂದ್ರೆ ಭಾಳ ವಿಸ್ತೀರ್ಣ ಇರಬೇಕು, ಅಭಿವೃದ್ಧಿ ಆಗಬೇಕು ಮತ್ತು ಎಲ್ಲ ಅನುಕೂಲತೆಗಳು ಇರಬೇಕು. ಅದಕ್ಕೆ ಆ ಅನುಕೂಲತೆಗಳು ಮಾನ್ವಿ ಪಟ್ಟಣಕ್ಕೆ ಇಲ್ಲ. ಮತ್ತು ಸುಮ್ಮನೆ ಯಾವುದೋ ಒಂದು ರಾಜಕೀಯ ಇಚ್ಛಾಶಕ್ತಿ ನಮಗೆ ಅನುಕೂಲ ಆಗ್ತಾ ಯಾಕಂದ್ರೆ ನಗರಸಭೆ ಮಾಡೋಣ ಅಂತ ಹೇಳ್ತಾರೆ. ನಗರಸಭೆ ಬೇಕಾದಂಥದ್ದು ವ್ಯವಸ್ಥೆ ಇರಬೇಕಲ್ಲ, ಆ ವ್ಯವಸ್ಥೆಗಳು ಮಾನ್ವಿ ಪಟ್ಟಣಕ್ಕಿಲ್ಲ.
ಸರ್, ಇದು ಬೃಹತ್ ಆಕಾರದ ಒಂದು ಕೆರೆ ನಿರ್ಮಾಣ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.